ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಿದ್ಧಿ ಲಭ್ಯ ಆಗ್ತಕ್ಕಂತಹ ಸಮಯಕ್ಕೆ ಯಾವ ರೀತಿಯಾದಂತಹ ಸೂಚನೆಗಳು ಲಭ್ಯವಾಗ್ತಾವೆ ಆ ಒಬ್ಬ ಸಾಧಕರಿಗೆ ಅಥವಾ ಸಿದ್ಧ ಪುರುಷರಿಗೆ ಏನು ಸೂಚನೆಗಳು ಲಭ್ಯ ಆಗ್ತವೆ? ಈಗ ಒಬ್ಬ ಮನುಷ್ಯ ಭಕ್ತಿ ಆಚರಣೆಯನ್ನ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ದೈವದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗ್ತಕ್ಕಂಥ ಸಂದರ್ಭ ಹೇಗಿರುತ್ತೆ? ಹಾಗೆಯೇ ಒಬ್ಬ ಮನುಷ್ಯ ಸಾಮಾನ್ಯ ಮನುಷ್ಯನಿಂದ ಆಧ್ಯಾತ್ಮಿಕ ವಿಭಾಗದಲ್ಲಿ ಯಶಸ್ಸನ್ನ ಪಡಿತಕ್ಕಂತಹ ದಾರಿಯಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಯಾವ ರೀತಿಯಾದಂತಹ ಒಂದು ಅನುಭವ ಲಭ್ಯ ಆಗತ್ತೆ ಅದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಎಲ್ಲ ಅಂಶಗಳನ್ನ ನೀವು ತಾಳೆ ಹಾಕಿ ನೋಡಿದಂತಹ ಪಕ್ಷದಲ್ಲಿ ವಿಶೇಷವಾದಂತಹ ಘಟನೆಗಳು ವಿಶೇಷವಾಗಿ ಭಿನ್ನ ಭಿನ್ನವಾಗಿ ನಡೀತಾವೆ. ಆದ್ರೂ ಕೂಡ ಒಂದು ವಿಷಯದಿಂದ ಒಂದು ವಿಷಯಕ್ಕೆ ಏನಿದೆ ಇಲ್ಲಿ ಬೇರೆ ಬೇರೆ ರೀತಿಯಾಗಿ, ಆದ್ರೂ ಕೂಡ ದೈವದ ಅನುಗ್ರಹ ಲಭ್ಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ವಾತಾವರಣ ಅಥವಾ ಘಟನೆಗಳು ನಡೀತಾವೆ ಅನ್ನೋದನ್ನ ಮನಗಾಣ್ಬೋದು. ಸಾಮ್ಯತೆ ಖಂಡಿತ ಇರುತ್ತೆ. ಯಾವೊಬ್ಬ ಮನುಷ್ಯನಿಗೆ ಸಿದ್ಧಿ ಅಥವಾ ಶಕ್ತಿ ಲಭ್ಯವಾಗಬೇಕು ಎಂಬತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯ ಅಗಾಧವಾಗಿ ಮಂತ್ರ ಪಠಣೆಯನ್ನ ಮತ್ತು ಮೂಲ ಆಚರಣೆಗಳನ್ನ ಮಾಡ್ತಾರೆ. ಮೂಲ ಆಚರಣೆಗಳಂದ್ರೇನು? ಒಂದು ಶುದ್ಧೀಕರಣ ಮತ್ತು ಸುರಕ್ಷಾ ಚಕ್ರ, ಈ ಒಂದು ಮಂಡಲ ಎಂಬತಕ್ಕಂಥದ್ದನ್ನಾಗಿ ಕರೀತಾರೆ. ಒಂದು ಮಂಡಲದ ನಿರ್ಮಾಣವನ್ನು ಮಾಡ್ಕೊಳ್ತಕ್ಕಂಥದ್ದು ಮತ್ತು ಒಂದು ಶುದ್ಧೀಕರಣ, ಜಾಗ ಆಗಿದ್ರು ಅಷ್ಟೇ, ಅದು ಪರ್ವತ ಆಗಿರಬಹುದು ಅಥವಾ ಕಾಡಾಗಿರಬಹುದು, ಒಂದು ಮನೆಯೇ ಆಗಿರ್ಬೋದು, ಒಂದು ಕುಟೀರ ಆಗಿರ್ಬೋದು ಅಥವಾ ಒಂದು ಗುಹೆ ಆಗಿರಬಹುದು. ಆ ಜಾಗದಲ್ಲಿ ಮುಖ್ಯವಾಗಿ ಶುದ್ಧೀಕರಣ ಎಂಬತಕ್ಕಂಥದ್ದಾಗಬೇಕು. ಶುದ್ಧೀಕರಣಕ್ಕೆ ಸಂಬಂಧಪಟ್ಟಂತೆ ಮಂತ್ರದ ಮೂಲಕ ಶುದ್ಧೀಕರಣ ಆಗಿರ್ಬೋದು, ಗಂಗಾಜಲದ ಮೂಲಕ ಶುದ್ಧೀಕರಣ ಆಗಿರ್ಬೋದು, ಅಥವಾ ಅನ್ಯ ರಸಗಳ ಮೂಲಕ ಅದರ ಶುದ್ಧೀಕರಣ ಆಗಿರಬಹುದು, ಗೋಮಯದ ಮೂಲಕ ಶುದ್ಧೀಕರಣ ಆಗಿರಬಹುದು, ಹಾಗೆಯೇ ಹಸಿರಿನ ಮೂಲಕ ಶುದ್ಧೀಕರಣ ಆಗಿರ್ಬೋದು. ಶುದ್ಧೀಕರಣ ಅಂತೂ ಅವಶ್ಯವಾಗಿ, ಆ ಸ್ಥಳದ ಶುದ್ಧೀಕರಣ ಅಂತೂ ಅವಶ್ಯವಾಗಿ, ಜಾಗದ ಶುದ್ಧೀಕರಣ ಅಂತೂ ಅವಶ್ಯವಾಗಿ ಮನುಷ್ಯ ಮಾಡ್ಕೊಂಡಿರ್ತಾರೆ. ಆ ಒಂದು ಶುದ್ಧೀಕರಣ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಂಡಲಗಳ ರಚನೆ ವಿಶೇಷವಾಗಿ ಯಾರೂ ಕೂಡ ಈಗ ಪೂಜೆ ಕೈಂಕರ್ಯಗಳನ್ನ ಏನ್ ಮಾಡ್ತಾರೆ, ಅವರು ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಗೊತ್ತಿಲ್ಲದಂತೆ ಅವರಲ್ಲೇ ಇರ್ತಕ್ಕಂಥ ಊರ್ಜೆ ಆ ರೀತಿಯಾಗಿ ಮಂಡಲವನ್ನ ರಚನೆ ಮಾಡಿರುತ್ತೆ. ಅದು ಆಟೋಮ್ಯಾಟಿಕ್ ಆಗಿ, ಅಂದ್ರೆ ಆ ಜೀವಗಳನ್ನ ಅದು ನಿಯಂತ್ರಿಸಿಕೊಳ್ತಕ್ಕಂಥದ್ದು, ನಡೆಸಿಕೊಳ್ತಕ್ಕಂಥದ್ದಾಗತ್ತೆ. ಆದ್ರೆ ವಿಶೇಷವಾಗಿ ಹೊರ ವಲಯಗಳಲ್ಲಿ ಒಬ್ಬ ಮನುಷ್ಯನಿಗೆ ಸಿದ್ಧಿ ಅಥವಾ ಶಕ್ತಿ ಪ್ರಾಪ್ತಿ ಆಗಬೇಕು ಅಂದ್ರೆ ನಿಖರವಾಗಿ ನಾನು ಇಂಥ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಎಷ್ಟರ ಮಟ್ಟಿಗಾದ್ರೂ ಕೂಡ ಗೊತ್ತಿರುತ್ತೆ. ಮ್ಯಾಕ್ಸಿಮಮ್ ಇಲ್ದಿದ್ರು ಕನಿಷ್ಠ ಮಟ್ಟಕ್ಕಾದ್ರೂ ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ಆಚರಣೆಯನ್ನು ಮಾಡುವ ಸಂದರ್ಭದಲ್ಲಿ ಮಂಡಲಗಳು ಅವಶ್ಯವಾಗಿ ಬೇಕು. ಮಂಡಲಗಳಂದ್ರೇನು? ಸುರಕ್ಷಾ ಚಕ್ರ.
ಆ ಸುರಕ್ಷಾ ಚಕ್ರದ ವಿಧಿ ವಿಧಾನ. ಇದನ್ನು ಸಿದ್ಧಿ ಲಭ್ಯ ಆಗೋದಕ್ಕೆ ಮುಂಚೆ ನೀವು ತಯಾರಿ ಮಾಡ್ಕೊಳ್ತಕ್ಕಂಥ ವಿಧಾನದ ಬಗ್ಗೆ ಹೇಳ್ತಾ ಇದ್ದೀರಾ, ಆದ್ರೆ ಇದ್ಯಾಕ್ ಬೇಕು ಅಂತ ನಿಮಗೆ ಪ್ರಶ್ನೆ ಲಭ್ಯ ಆಗ್ಬೋದು. ಇಲ್ಲಿ ವಿಷಯ ಇದೆ. ಯಾವಾಗ ಮಂಡಲಗಳನ್ನ ರಚನೆ ಮಾಡ್ಕೊಳ್ಳಾಗ, ಒಂದು ನೆಲದ ಶುದ್ಧೀಕರಣ, ಜಾಗದ ಶುದ್ಧೀಕರಣ, ನಂತರ ಮಂಡಲಗಳನ್ನ ರಚನೆ ಮಾಡ್ಕೊಳ್ಳಾಗತ್ತೆ ಮನುಷ್ಯ. ಅಂತಹ ಸಂದರ್ಭದಲ್ಲಿ ಮೊದಲನೆಯದಾಗಿ ಮುಂದಿನ ತಗೊಳ್ಳೋಣ. ಆ ಮನುಷ್ಯ ಸಾತ್ವಿಕ ಆಹಾರ, ಸಾತ್ವಿಕ ಆಚರಣೆ, ಈ ರೀತಿಯಾಗಿ ಪ್ರಕೃತಿಯಿಂದ ಮತ್ತು ಭೂಮಂಡಲದಿಂದ ಮತ್ತು ಈ ದೇಹಮಂಡಲದಿಂದ ಜೊತೆಗೆ ಜೀವಮಂಡಲದಿಂದ ಆಚರಣೆಯ ಕಾರ್ಯದಿಂದ 5 ವಿಭಾಗಗಳಲ್ಲಿ ಮತ್ತೊಂದು ಸೇರ್ಪಡೆ ಆಗೋದು ನಂತರದಲ್ಲಿ, ಅದು ದೈವಿಕ ವಿಭಾಗ. 6 ವಿಭಾಗಗಳಲ್ಲಿ ಕೂಡ ಏನಾಗುತ್ತೆ, ಆ ಮಂತ್ರ, ಜಪ, ತಪ ಇತ್ಯಾದಿ ಕಾರ್ಯಗಳನ್ನ ಮಾಡುವ ಕಾರಣದಿಂದ ವಿಶೇಷವಾಗಿ ಜಾಗದಲ್ಲಿ ಶುದ್ಧೀಕರಣ ಆಗಿರುವ ಕಾರಣ ಮೊದಲು ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗತ್ತೆ. ನಂತರದಲ್ಲಿ ಮಂಡಲದಲ್ಲಿ ದೈವಶಕ್ತಿಯ ಕೃಪೆ ಮತ್ತು ಸುರಕ್ಷತೆ ಎಂಬತಕ್ಕಂಥದ್ದು ನಿರ್ಮಾಣ ಆಗುತ್ತೆ. ಆಗ ದೈವಶಕ್ತಿಗಳ ಕೇವಲ ಗೋಚರ, ಗೋಚರ ಅಂದ್ರೆ ಏನು? ದೃಷ್ಟಿ, ಮೊದಲು ಗಮನ, ಆಗ ಪರಿಸರ ಶುದ್ಧವಾಗುತ್ತೆ. ಎರಡನೆಯದು ಗೋಚಾರ, ದೃಷ್ಟಿ ನೋಡ್ತಕ್ಕಂಥದ್ದು, ಮಂಡಲ ಶುದ್ಧವಾಗುತ್ತೆ, ಶಕ್ತಿಯುತವಾಗುತ್ತೆ. ಮೂರನೆಯದಾಗಿ ಗಮನಿಸ್ತಕ್ಕಂಥದ್ದು, ಮೊದಲೇನು ಹೇಳಿದೆ ಅದಕ್ಕಿಂತ ನೇರವಾಗಿ ಆ ಮನುಷ್ಯನನ್ನ ವೀಕ್ಷಿಸ್ತಕ್ಕಂಥದ್ದು. ವೀಕ್ಷಿಸೋದ್ರಲ್ಲಿ ಏನಾಯ್ತು? ಗಮನ ಮತ್ತು ದೃಷ್ಟಿ ಇದೆರಡು ಕೂಡ ಸೇರ್ಕೊಂತು. ಯಾರಿಗೆ? ಮಂಡಲದಿಂದ ಮುಂದುವರೆದಿರ್ತಕ್ಕಂತಹ ಆ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನು ಪಠನೆ ಮಾಡ್ತಾ ಆಚರಣೆ ಮಾಡ್ತಾ ಇರ್ತಾರೆ. ಆಗೇನಾಯ್ತು? 3 ಕಾರ್ಯಗಳು ಸಮ್ಮಿಳಿತವಾದವು. ನಂತರದಲ್ಲಿ ಆ ಊರ್ಜೆ ಶಕ್ತಿ ಎಂಬತಕ್ಕಂಥದ್ದು ಜೀವಕ್ಕೆ ಲಭ್ಯ ಆಗ್ಬೇಕಂದ್ರೆ ಆ ಮನುಷ್ಯನ ಮಂತ್ರ ಜಪತಪದಂತೆ ಎಷ್ಟರ ಮಟ್ಟಿಗೆ ಪ್ರಭಾವಳಿ ನಿರ್ಮಾಣವಾಗಿರುತ್ತೆ ಜಾಗದಲ್ಲಿ, ಮಂಡಲದಲ್ಲಿ, ಆ ಮನುಷ್ಯನಲ್ಲಿ. ಇದೆಲ್ಲವೂ ಕೂಡ ಒಂದು ರೀತಿಯಾಗಿ ಏನಾಗುತ್ತೆ, ಆ ಮನುಷ್ಯನಲ್ಲಿ ವಿಶೇಷವಾದಂಥ ಕಾಂತಿ, ಜಾಗದಲ್ಲಿ ಶಾಂತಿ. ಗಮನಿಸಿ, ಆ ಜಾಗಗಳಲ್ಲಿ ಏನಿರುತ್ತೆ? ವಾತಾವರಣದಲ್ಲಿ ಶಾಂತಿ, ಹಾಗೆ ಮಂಡಲದಲ್ಲಿ ಶಕ್ತಿ, ಹಾಗೆ ವ್ಯಕ್ತಿಯಲ್ಲಿ ಶಾಂತಿ ಇರುತ್ತೆ, ಶಕ್ತಿ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಅವನು ಅಷ್ಟೊಂದು ಹೊಸ ವಿಷಯವನ್ನ ಸ್ವೀಕರಿಸ್ಲಿಕ್ಕೆ, ಹೊಸ ಶಕ್ತಿಯನ್ನ ಸ್ವೀಕರಿಸ್ಲಿಕ್ಕೆ ಸಹಜವಾಗಿ ಹೀಗೆ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯನಾ? ಆಹಾ, ಖಂಡಿತ ಸಾಧ್ಯ ಇಲ್ಲ. ವಾತಾವರಣ ಶುದ್ಧವಿರುತ್ತೆ, ವಾತಾವರಣ ಶಕ್ತಿಯುತವಾಗಿರುತ್ತೆ, ಆದ್ರೆ ಜೀವ ಶಾಂತವಾಗಿರುತ್ತೆ. ಆದರೆ ತವಕವಿರುತ್ತೆ. ಆ ಶಾಂತಿ ತವಕ ವಿರುದ್ಧ ಪದ ಅಲ್ವಾ, ಅದೇಗಿರುತ್ತೆ? ಮನಸ್ಥಿತಿ ಏನಾಗಿರುತ್ತೆ? ನನ್ನ ದೈವಿಕ ಆಚರಣೆಗಳು ಯಶಸ್ಸಾಗ್ತಾ ಇದ್ದಾವೆ ಅನ್ನುವ ಸಮಾಧಾನ ಇರುತ್ತೆ. ನಾನು ಮುಂದೆ ಏನನ್ನ ಪಡ್ಕೋತೀನಿ, ಏನನ್ನ ಪಡ್ಕೋಬೇಕು, ನಾನು ಹೇಗೆ ನಡ್ಕೋಬೇಕು ಅನ್ನೋ ತವಕ ಇರುತ್ತೆ. ಎರಡು ಮಿಶ್ರಣ.
ಹೀಗೆ ಮೇಲ್ಭಾಗದಲ್ಲಿ ಬೆವರು ಇರುತ್ತೆ, ಒಳಗಡೆನೆ ಇದ್ದಿದ್ದಂತಹ ಬೆವರು ಹೊರಗಡೆ ಬರೋದು. ಹಾಗಾಗಿ ಒಳಗಡೆ ಇತ್ತು, ಅದು ಹೊರ ಬಂತು. ಏನಾಯ್ತು ಈಗ? ನಮ್ಗೆ ಬೆವರು ಬರುತ್ತೆ ಅಂದ್ರೆ ಮೇಲ್ಗಡೆ ಮಾತ್ರ ಬರುತ್ತಾ? ಆ ರೀತಿಯಾಗಿ ಇರೋದಿಲ್ಲ. ಕಾರ್ಯಾವಳಿಗಳು ಆ ಸಂದರ್ಭಕ್ಕೆ ಏನಾಗುತ್ತೆ, ಸೆಕೆ ಆದಾಗ್ಲೇನೆ ಇದು ಹೊರಭಾಗದಲ್ಲಿ ಕಾಣೋದು, ಅಲ್ಲಿವರೆಗೂ ಒಳಗಡೆ ಇರುತ್ತೆ. ಹಾಗೆ ಮನುಷ್ಯನಲ್ಲಿ ಶಾಂತಿ ಎಂಬತಕ್ಕಂಥದ್ದು ಆಂತರಿಕವಾಗಿಯೂ ಕೂಡ ಇರುತ್ತೆ. ನನ್ನ ಸಾಧನೆ ಒಂದು ರೀತಿಯಾಗಿ ಯಶಸ್ಸಾಗ್ತಾ ಇದೆ ಎಂಬತಕ್ಕಂಥ ಮನೋಬಲ ಕೂಡ ಇರುತ್ತೆ. ಹಾಗೆಯೇ ಮುಂದಿನದಾಗಿ ಘಟನೆಗಳನ್ನ ನಾನು ಹೇಗೆ ಸ್ವೀಕರಿಸ್ಬೇಕು, ಏನ್ ಮಾಡ್ಬೇಕು, ಹೇಗಿರುತ್ತೆ ಎಂಬತಕ್ಕಂಥ ತವಕ ಇರುತ್ತೆ. ಗುರು ಇದ್ದಂಥ ಪಕ್ಷದಲ್ಲಿ ಇಷ್ಟೊಂದು ಇರೋದಿಲ್ಲ, ಈ ತರ ಇರೋದಿಲ್ಲ, ಭಯ ಇರೋದಿಲ್ಲ, ಆ ದೃಢತೆ ಇರುತ್ತೆ ಗುರು ಇಲ್ಲದಂತಹ ಪಕ್ಷದಲ್ಲಿ. ಹಾಗೆ ಸಕಾರಾತ್ಮಕ ಶಕ್ತಿಗಳನ್ನ, ಹಾಗೆ ದೈವಗಳನ್ನ ಗುರುವನ್ನಾಗಿ ಸ್ವೀಕರಿಸಿ ಯಾರ ಆಚರಣೆ ಸಿದ್ಧಿ ಶಕ್ತಿಯನ್ನು ಮಾಡ್ತಾರೆ ಅವರಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅವರಿಗೆ ತವಕ ಎಂಬತಕ್ಕಂಥದ್ದು ಇರುತ್ತೆ, ಬೆವರು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಾವೆ. ಅವರ ಮನಸ್ಸು ಕೂಡ ಅಷ್ಟೊಂದು ನಿರ್ಮಲವಾಗಿದ್ರೂ ಕೂಡ ಪ್ರಶಾಂತವಾಗಿರೋದಿಲ್ಲ, ಶಾಂತವಾಗಿರುತ್ತೆ, ಅದಕ್ಕೂ ಮಿಗಿಲಾದಂಥದ್ದು ಪ್ರಶಾಂತ ಸ್ಥಿತಿ ಆ ರೀತಿಯಾಗಿ ಇರೋದಿಲ್ಲ. ಆ ರೀತಿಯ ಒಂದು ಮನಸ್ಥಿತಿಗಳು ಕೂಡ ಇರುತ್ತೆ. ಆದರೆ ಜೀವ ಏನಾದ್ರೂ ಆಗ್ಲಿ ಭಗವಂತನ ಮೇಲೆ ನಂಬಿಕೆ ಇಟ್ಟಿದ್ದೀನಿ ಎಂಬತಕ್ಕಂಥ ನಿಶ್ಚಯದೊಂದಿಗೆ ನಡೆಯುವುದಾದರೆ ಆಗ ಆ ಮನುಷ್ಯನ ಸ್ಥಿತಿಗತಿ ಬೇರೆ. ಆದ್ರೆ ನಾನಿಲ್ಲಿ ವಿಡಿಯೋದ ವಿಷಯ ತಗೊಂಡಿರೋದೇನು, ಸಿದ್ಧಿ ಲಭ್ಯವಾಗುವ ಮುಂಚೆ ಏನೇನ್ ಘಟನೆ ನಡೀತಾವೆ ಅಂತ. ಆ ವಾತಾವರಣ ಆಹಾ ಆನಂದದಾಯಕವಾಗಿರುತ್ತೆ, ಕೋಗಿಲೆಗಳು ಕೂಗ್ತಕ್ಕಂಥದ್ದು ಕೇಳುತ್ತೆ, ಅನಾದನಾದಗಳಿರ್ಬೋದು, ಅದು ನಿಜ ಕೋಗಿಲೆಗಳು ಕೂಗ್ತಕ್ಕಂಥದ್ದಾಗಿರ್ಬೋದು, ಆ ಇಂಪಾಗಿ ಕೇಳ್ತಕ್ಕಂಥ ಸ್ವರಗಳಾಗಿರ್ಬೋದು, ನವಿಲು ಕೂಗ್ತಕ್ಕಂಥದ್ದಾಗಿರ್ಬೋದು, ಆ ಒಂದು ಪಕ್ಷಿಗಳ ಇಂಚರ ಅಂತ ನಾವೇನ್ ಹೇಳ್ತೇವೆ, ನಾದ ನಾದ, ಒಂದು ಶುಭಕರವಾದಂಥ ನಾದ ಅದೆಲ್ಲ ಕೂಡ ಇರುತ್ತೆ. ಹಾಗೆ ಜೀವಗಳೆಲ್ಲವೂ ಕೂಡ ಮಾತನಾಡ್ಕೋತಾ ಇರ್ತಾವೆ. ಇರುವೆ ಆಗಿರ್ಬೋದು, ಏಡಿ ಆಗಿರ್ಬೋದು, ಅಲ್ಲಿ ಆಗಿರ್ಬೋದು, ಸೊಳ್ಳೆ ಆಗಿರ್ಬೋದು, ಈ ತರ ಜೀವಗಳೆಲ್ಲ ಏನಿರ್ತವೆ, ಸರೀಸೃಪಗಳಾಗಿರ್ಬೋದು, ಜೀವಗಳೇನಾಯಿತು ಮರದಲ್ಲಿ ಇದ್ದವು, ನೆಲದಲ್ಲಿ ಇದ್ದವು, ಎಲ್ಲೆಲ್ಲಿ ಇರ್ತಕ್ಕಂತಹ ವಾತಾವರಣದಲ್ಲಿ ಇರ್ತಕ್ಕಂಥವು ಕೂಡ ಅವು ಕೂಡ ಅಷ್ಟು ಒಂದು ತೇಜದಿಂದ ಇರ್ತಕ್ಕಂಥದ್ದು, ಆ ರೀತಿಯಾದಂಥ ಉತ್ಸಾಹದಿಂದ ವಾತಾವರಣದಿಂದ ಇರ್ತಕ್ಕಂಥದ್ದು. ಅದರಿಂದಾಗಿ ನೀವು ಗಮನಿಸಿ, ಏನಾದ್ರೂ ಸುಂಟರಗಾಳಿ ಬರುತ್ತೆ ಅಂತ ಅಂದ್ರೆ ಅಥವಾ ಜೋರಾಗಿ ಮಳೆ ಬರುತ್ತೆ ಅಂದ್ರೆ ವಾತಾವರಣವೆಲ್ಲವೂ ಕೂಡ ಪ್ರಶಾಂತವಾಗಿರುತ್ತೆ. ನೋಡಿದವ್ರು ಹೇಳ್ತಾರೆ ಮಳೆ ಗ್ಯಾರಂಟಿ ಬರುತ್ತೆ, ಮನೆಯಲ್ಲಿ ಹೊರಗಡೆ ಬಟ್ಟೆಗಳನ್ನ ಹಾಕಿದ್ರೆ ತಗೊಳ್ಳಿ, ಅದನ್ನ ಹಾಕಿದ್ರೆ ತಗೊಳ್ಳಿ, ದವಸ ಧಾನ್ಯ ಇದ್ರೆ ತಗೊಳ್ಳಿ, ಏನಾದ್ರು ಒಣಗಾಕಿದ್ರೆ ತಗೊಳ್ಳಿ ಅಂತ. ಹೇಗ್ ಗೊತ್ತಾಗುತ್ತೆ ಅವ್ರಿಗೆ? ಅನುಭವ. ಆದ್ರೂ ಕೂಡ ಅನುಭವದಾದಂತಹ ಪಕ್ಷದಲ್ಲೂ ಪ್ರಕೃತಿಯಲ್ಲಿ ಆಗ್ತಕ್ಕಂಥ ಬದಲಾವಣೆ ಗೊತ್ತಾಗುತ್ತೆ. ಹಾಗೆ ದೈವಿಕ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಪ್ರಾಣಿ ಪಕ್ಷಿ ಜೀವ ಜಂತು ಎಲ್ಲವೂ ಕೂಡ ಒಂದು ಊರ್ಜೆಯಿಂದ ಕನೆಕ್ಟಿವಿಟಿಯನ್ನು ಹೊಂದಿದೆ. ಸೂರ್ಯದೇವನ ಕೋಟಿ ಕೋಟಿ ಕಿರಣಗಳಿದ್ದಾವೆ, ಒಂದೊಂದು ಕಿರಣಗಳು ಒಂದೊಂದು ಆತ್ಮದ ಜೊತೆಗೆ ಕನೆಕ್ಟಿವಿಟಿ ಇರುವಂತೆ ಭಗವಂತ ಕೂಡ ಎಲ್ಲಾ ಜೀವರಾಶಿಗಳೊಂದಿಗೆ ಕನೆಕ್ಟಿವಿಟಿ ಇರ್ತಾರೆ. ಯಾರ್ದು ನಮ್ಮ ಮೂಲ ಆ ಕಡೆ ಭಾವ ಎಂಬತಕ್ಕಂಥದ್ದು ಉಮ್ಮಳಿಸ್ತಾನೆ ಇರುತ್ತೆ, ಸಮುದ್ರದಂತೆ ಉಕ್ಕುತ್ತಾನೆ ಇರುತ್ತೆ. ಹಾಗಾಗಿ ಒಂದು ದೈವ ಕೃಪೆ, ಶಕ್ತಿ ಇತ್ಯಾದಿ ಲಭ್ಯ ಆಗ್ಬೇಕಂದ್ರೆ ಜೀವರಾಶಿಗಳು ಕೂಡ ಎಚ್ಚೆತ್ಕೊಂಡಿರ್ತಾವೆ, ಈ ಒಂದೇ ಉಸಿರಾಟದ ಸ್ಥಿತಿಗತಿನಲ್ಲಿರ್ತಾವೆ, ವಾತಾವರಣ ಅಷ್ಟು ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು ಇರುತ್ತೆ.
ಹಾಗೆ ನೀವು ಗಮನಿಸಿ, ಮಂಡಲಗಳು ಕೂಡ ಶಕ್ತಿಯುತ ಮತ್ತು ವಾತಾವರಣವೂ ಕೂಡ. ಈಗ ನೀವು ಸಂಜೆ ಆಗ್ತಾ ಇರ್ತಕ್ಕಂಥ ಸಂದರ್ಭ, ಕಾಮನ ಬಿಲ್ಲು ಪ್ರಕಟವಾಗ್ತಕ್ಕಂಥ ಸಂದರ್ಭ ಅಥವಾ ಪ್ರಕಟವಾಗಿರ್ತಕ್ಕಂಥ ಸಂದರ್ಭವನ್ನ ನೀವು ಗಮನಿಸಿ. ಗಗನದಲ್ಲಿ ಆಕಾಶದಲ್ಲಿ ಆ ಸಮಯವನ್ನು ಭೂಮಂಡಲ ಮತ್ತು ಗಗನಮಂಡಲ ಇದೆರಡನ್ನು ಕೂಡ ಗಮನಿಸಿ. ಮಾಮೂಲಿ ಇದ್ದಂತೆ ವಾತಾವರಣ ಇರೋದಿಲ್ಲ, ಚೇಂಜ್ ಆಗಿರುತ್ತೆ. ಯಾಕೆಂದ್ರೆ ಯಾರಾದ್ರೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಕಾಮನ ಬಿಲ್ಲು ಆಗಿರ್ಬೋದು, ಸುಮ್ಮನೆ ಆಗೋದಿಲ್ಲ ಅಲ್ವಾ? ಅಲ್ಲಿ ದೈವಶಕ್ತಿಗಳ ಕಾರ್ಯ ಇರುತ್ತೆ. ಆ ಸಂದರ್ಭ ಕಾರ್ಯ ನಡೆಯುತ್ತೆ ಅಂತಂದ್ರೆ, ಈ ಒಂದು ವಿಮಾನ ಹೋಗುತ್ತೆ ಅಂದ್ರೆ ಅಲ್ಲೊಂದು ಶಬ್ದ ಉಂಟಾಗುತ್ತೆ. ಆ ಒಂದು ಭೌತಿಕವಾಗಿ ಕಾಣ್ತಕ್ಕಂಥ ವಿಮಾನ ಹೋಗ್ತಾ ಇರುತ್ತೆ, ಅಲ್ಲಿರ್ತಕ್ಕಂಥ ಮನುಷ್ಯರು ಕೂಡ ಸಾಕ್ತಾ ಇರ್ತಾರೆ. ಆ ವಾಯುಮಂಡಲವು ಕೂಡ ಹೀಗೆ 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 ಡಿವೈಡ್ ಆಗ್ತಾ ಇರುತ್ತೆ. ಅಂದ್ರೆ ಘಟನೆಗಳು ನಡೀತಾ ಇರ್ತಾವೆ. ಹಾಗೆ ಆ ಒಂದು ಕಾಮನಬಿಲ್ಲು ರಚನೆ ಆಗ್ಬೇಕು ಅಂದ್ರೂ ಕೂಡ ಅಲ್ಲೂ ಘಟನೆ. ಇದು ಕೂಡ ಅಷ್ಟೇ, ಸಿದ್ಧಿ ಲಭ್ಯವಾಗುವ ಮುಂಚೆ ವಾತಾವರಣ ಅಷ್ಟು ಸುಂದರವಾಗಿರುತ್ತೆ, ಶಾಂತವಾಗಿ ಇರ್ತಕ್ಕಂಥದ್ದಿರುತ್ತೆ. ಆ ರೀತಿಯಾಗಿ ಶಾಂತಿಯಿಂದ ಬರ್ತಕ್ಕಂಥವರ ಶಕ್ತಿ ಸಿದ್ಧಿ ಪಡ್ತಕ್ಕಂಥವ್ರಾದ್ರೂ ಸರಿ, ಅದೇ ತಾಂತ್ರಿಕ ವಿಭಾಗದಲ್ಲಿ ದೊಡ್ಡ ದೊಡ್ಡ ಶಕ್ತಿಗಳು ಬರೋದಾದ್ರೆ ಹೇಗಿರುತ್ತೆ ವಾತಾವರಣ, ಅದನ್ನ ಇನ್ನೊಂದು ವಿಡಿಯೋದಲ್ಲಿ ತಗೊಳ್ಳೋಣ. ಲಿಂಕ್ ಸಿಗೋದಿಲ್ಲ. ಈಗ ದೀರ್ಘಕಾಲ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ವಿಡಿಯೋಗೆ ಆಗೋದಿಲ್ಲ, ಅದನ್ನ ಇನ್ನೊಂದು ತಗೊಳ್ಳೋಣ. ಇಲ್ಲಿ ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿ. ಈಗ ದೈವಿಕ ಶಕ್ತಿ ಕಾಳಿ ಮಾತೆ ಕೂಡ ಸಕಾರಾತ್ಮಕವೇ. ಅದು ಬರ್ತಕ್ಕಂಥ ವಾತಾವರಣ ಹಾಗೆ ಇರುತ್ತೆ, ಖಂಡಿತ ಇರುತ್ತೆ. ಅವರ ಶಕ್ತಿ ಆ ರೀತಿಯಾಗಿದ್ದಂಥ ಪಕ್ಷದಲ್ಲಿ ಏನು ಯುದ್ಧ ಕಾರ್ಯಗಳಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ವರ್ಣನೆ ಕೂಡ ಇನ್ನೊಂದು ಯಾವ್ದಾದ್ರು ವಿಡಿಯೋದಲ್ಲಿ ಮಾಡ್ತೇನೆ. ಆದ್ರೆ ಅವರ ಸ್ಥಿತಿ ಮತ್ತು ಸ್ವರೂಪ ಎಂಬತಕ್ಕಂಥದ್ದು, ಸ್ವರೂಪ ಉಗ್ರವಾಗಿದ್ದಂಥ ಪಕ್ಷದಲ್ಲಿ ಸ್ಥಿತಿಗನುಸಾರವಾಗಿ ಚಲಿಸ್ತಾರೆ. ಏನು ಭೂಮಂಡಲದಲ್ಲಿ ಬೆಂಕಿ ಇದೆ, ನಾನು ಬೆಂಕಿ ಅಂತ ಹೇಳ್ಬಿಟ್ಟು ಎಲ್ಲಿಗೆ ಬೇಕಾದ್ರೂ ಬಂದು ಬೀಳ್ತಾ ಇದ್ದಾವೇನು? ಖಂಡಿತ ಇಲ್ಲ. ಅವರು ಎಲ್ಲಿ ಅವರನ್ನು ನಿಗದಿ ಮಾಡಿದಾರೆ ಅಲ್ಲೇ ಇದ್ದಾರೆ, ಎಲ್ಲಿ ಜೀವಗಳನ್ನು ನಿಗದಿ ಮಾಡಿದ್ದಾರೆ ಅವರಲ್ಲೇ ಇದ್ದಾರೆ. ಹಾಗೆ ದೈವಶಕ್ತಿ ಕೂಡ ಅಷ್ಟೇ, ಉಗ್ರವಾಗಿದ್ದಂತಹ ಪಕ್ಷದಲ್ಲಿ ಅವರೇನು ಡಗ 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 ಹೀಗೆ ಬರ್ಬೇಕಂತೆಲ್ಲ ಫಿಲ್ಮಲ್ಲಿ ತೋರಿಸುವ ಹಾಗೆ, ಚಿತ್ರಗಳಲ್ಲಿ ತೋರಿಸುವ ಹಾಗೆ, ಛಾಯಾಚಿತ್ರಗಳು, ಕಿರುಚಿತ್ರ, ಯಾವುದೋ ಒಂದು ಸಾಕ್ಷ್ಯಚಿತ್ರ ಇತ್ಯಾದಿ ಚಿತ್ರಗಳು ಅಲ್ಲೆಲ್ಲ ತೋರಿಸ್ತಾರಲ್ಲ, ಅದೇ ರೀತಿಯಾಗಿರ್ಬೇಕಂತೇನಿಲ್ಲ ಅಲ್ವಾ? ಹೀಗೆ ಇಲ್ಲಿ ಒಂದು ಜೊತೆಗೆ ಸಾಧಕನ ಬಗ್ಗೆ ಸ್ವಲ್ಪ ತಗೊಳ್ಳೋಣ. ಸಾಧಕನಲ್ಲೂ ಕೂಡ ಆ ಒಂದು ಮನಸ್ಥಿತಿ ಎಂಬತಕ್ಕಂಥದ್ದಿರುತ್ತೆ, ಕೆಲವರು ಅಧೈರ್ಯದ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದಿರುತ್ತೆ. ನೆಗೆಟಿವ್ ಬೇಡ, ಇಲ್ಲಿ ಪಾಸಿಟಿವ್ ತಗೊಳ್ಳೋಣ. ಆ ಒಂದು ಮಂಡಲಗಳನ್ನ ರಚನೆ ಮಾಡ್ಕೊಂಡಿದ್ರೆ ತೇಜತೆ ಎಂಬತಕ್ಕಂಥದ್ದು, ತೇಜ ಅಂದ್ರೆ ಏನು, ಬೆಳಕು ಎಂಬತಕ್ಕಂಥದ್ದು ಇರುತ್ತೆ, ಪ್ರಕಾಶತೆ ಎಂಬತಕ್ಕಂಥದ್ದು ಆ ಒಬ್ಬ ಮನುಷ್ಯನಲ್ಲೂ ಕೂಡ ಲಭ್ಯ ಆಗುತ್ತೆ. ಆ ಮನುಷ್ಯ ಇರ್ತಕ್ಕಂಥ ಕೋಣೆಗಳಲ್ಲೂ ಕೂಡ, ಗುಹೆ ಆಗಿದ್ರೆ ಗುಹೆ, ಜಾಗ ಆದ್ರೆ ಜಾಗ, ಕೇವಲ ಮಂಡಲವನ್ನ ರಚನೆ ಮಾಡ್ಕೊಂಡಿರ್ತಕ್ಕಂಥ ಮಂಡಲದಲ್ಲಿ ಮಾತ್ರ ಒಂದು ಪ್ರಕಾಶಮಾನತೆ ಲಭ್ಯ ಆಗ್ತಕ್ಕಂಥದ್ದು, ಸಕಾರಾತ್ಮಕತೆ ಲಭ್ಯ ಆಗ್ತಕ್ಕಂಥದ್ದು, ಅವರ ದೃಷ್ಟಿಗೋಚರಕ್ಕೆ ಮಾತ್ರ ನಿಲುಕ್ತಕ್ಕಂಥದ್ದು. ಅನ್ಯರು ಪಕ್ಕದಲ್ಲಿ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಒಂದು ಸಕಾರಾತ್ಮಕತೆ ಕಾಣಿಸೋದಿಲ್ಲ, ಮುಟ್ಟಕ್ಕೂ ಹಿಂಗೆ ಸ್ಪರ್ಶಕ್ಕೂ ಕೂಡ ಅದು ಸಿಕ್ಕೋದಿಲ್ಲ. ಆ ಕೇವಲ ಬೇರೆ ಅನ್ಯ ಕಣ್ಣಿಗಳಿಗೆ, ಅನ್ಯ ಈ ದೃಷ್ಟಿಗಳಿಗೆ ಏನಾಗುತ್ತೆ, ಅದು ಸಾಮಾನ್ಯ ಸ್ಥಿತಿ ಆಗಿರುತ್ತೆ. ಆದಾಗ್ಯೂ ಕೂಡ ಜೀವಗಳು ಭಗವಂತನ ಅಂಶವೇ ಆಗಿರುವ ಕಾರಣದಿಂದ ಏನಾದ್ರೂ ಒಂದು ವಿಶೇಷವಾದಂತಹ ಅಂಶ, ಗಮನ, ಏನಾದ್ರೂ ಒಂದು ಸೆಳೆತ ಅವಶ್ಯವಾಗಿರುತ್ತೆ. ಉದಾಹರಣೆ ಕೊಡ್ತೇನೆ, ಮನೇಲಿ ಏನಾದ್ರೂ ಒಂದು ಘಟನೆ ನಡೆಯುತ್ತೆ ಅಂತ ಇಟ್ಕೊಳ್ಳಿ. ಈಗ ಮನುಷ್ಯ ಇದ್ದಂಥವನು ಇರೋದೇ ಇಲ್ಲ, ಕುಟುಂಬದಲ್ಲಿ 5 ಜನ ಇರ್ತಾರೆ, 10 ಜನ ಇರ್ತಾರೆ, ಏನಾದ್ರೂ ಒಂದು ಘಟನೆಗಳು ನಡೀತಾವೆ. ಶುಭ ಇದ್ದಂಥ ಪಕ್ಷದಲ್ಲಿ ಏನಾದ್ರು ಶುಭ ಸೂಚನೆಗಳು, ಅಶುಭ ಇದ್ದಂಥ ಪಕ್ಷದಲ್ಲಿ ಅಶುಭ ಸೂಚನೆಗಳು ಹೇಗೆ ಲಭ್ಯ ಆಗ್ತಾ ಇರ್ತವೆ, ಹಾಗೆ ಅನ್ಯ ಜೀವಗಳಿದ್ದಂತಹ ಪಕ್ಷದಲ್ಲೂ ಕೂಡ ದೈವಶಕ್ತಿಯ ಅನುಗ್ರಹ ಕೃಪೆ ಲಭ್ಯ ಆಗುತ್ತೆ. ಅಂದ್ರೆ ಜೀವಗಳಲ್ಲೂ ಕೂಡ ಒಂದ್ ರೀತಿಯಾಗಿ ತವಕ ಇರುತ್ತೆ, ಆ ಒಂದು ಭಾವ ಇರುತ್ತೆ. ಇಲ್ಲ ನನ್ಗೆ ಇವತ್ತೇನೋ ಒಂದು ಹೊಸತನ ಲಭ್ಯ ಆಗ್ಲಿಕ್ಕಿದೆ ಎಂತಕ್ಕಂಥದ್ದು ಇರುತ್ತೆ, ಇಲ್ಲ ನನ್ನ ಮೂಲ ಆತ್ಮ ಸ್ವರೂಪದ ಯಾವುದೋ ಒಂದು ಕನೆಕ್ಟಿವಿಟಿ ಆಗ್ಲಿಕ್ಕೆ ಲಭ್ಯ ಇದೆ ಅಂತ ಆ ರೀತಿಯಾಗಿ ಕನೆಕ್ಟಿವಿಟಿ ಅವಶ್ಯವಾಗಿ ಅವ್ರಿಗೂ ಕೂಡ ಲಭ್ಯ ಆಗ್ತಾ ಇರುತ್ತೆ. ಆದ್ರೆ ಸಾಧಕನ ಮನಸ್ಥಿತಿ ಬಗ್ಗೆ ಹೇಳೋದಾದ್ರೆ ಸಿದ್ಧಿ ಶಕ್ತಿ ಪೂರ್ಣ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯ ಸಾಮಾನ್ಯನಿಂದ ವಿಶೇಷವಾಗ್ತಕ್ಕಂಥ ಸಂದರ್ಭ ಲಭ್ಯ ಆಗಿರುತ್ತೆ. ಹಾಗೆ ದೇಹದಲ್ಲಿ, ಬುದ್ಧಿಯಲ್ಲಿ ಮತ್ತು ಜೀವನದಲ್ಲಿ ಅದರ ನಂತರದಲ್ಲಿ ಎಲ್ಲ ಪೂರ್ಣ ಸ್ಥಾನಪಲ್ಲಟ ಆಗುತ್ತೆ. ಮಾಮೂಲಿ ಮನುಷ್ಯನಂತೆ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಸಿದ್ಧಿಗಳಾಗಿರ್ಬೋದು, ಶಕ್ತಿಗಳಾಗಿರ್ಬೋದು, ಅವರು ಕೂಡ ಕಾರ್ಯವನ್ನ ಮಾಡ್ತಕ್ಕಂಥವರೇ ಆಗಿರ್ತಾರೆ. ಅದರಿಂದಾಗಿ ಆ ದೇಹವನ್ನ ಅಗ್ರಿಮೆಂಟ್ ಮಾಡ್ಕೊಂಡಾಗೆ, ಯಾವ ರೀತಿ ಅಗ್ರಿಮೆಂಟು? ಅಲಿಖಿತ ಅಗ್ರಿಮೆಂಟ್. ಅಲಿಖಿತ ಅಗ್ರಿಮೆಂಟ್ ಅಂದ್ರೆ ಬರೀದೇ ಇರ್ತಕ್ಕಂತಹ ಅಗ್ರಿಮೆಂಟ್, ವಾಗ್ದಾನ ಸಂಕಲ್ಪಗಳ ಮೂಲಕ. ಅಂದ್ರೆ ನಾನು ನಿನ್ನ ಕಾರ್ಯಕ್ಕೆ ಈ ದಿನದಿಂದ, ಈಗ ನಾನು ಏನ್ ಕಾರ್ಯ ಮಾಡ್ತೀನಿ, ಎಷ್ಟು ಶಕ್ತಿ ಸಂಪಾದನೆಗೆ ಸಂಬಂಧಪಟ್ಟಂತೆ ಇದ್ದೀನಿ, ನಾನು ಹೇಗ್ ನಡ್ಕೋತೀನಿ, ಆ ದಿನದವರೆಗೆ ನಾನು ನಿನ್ನನ್ನು ಸ್ಮರಣೆ ಮಾಡ್ತೇನೆ, ನನ್ನ ಕಾರ್ಯ ಮಾಡ್ಕೊಡು. ಅವರು ಅಷ್ಟೇ, ನೀನ್ ನನ್ನನ್ನ ಕುರಿತು ಧ್ಯಾನ ಮಾಡಿದ್ಯಾ, ನನಗೆ ಸಂಬಂಧಪಟ್ಟಂತೆ ನನ್ನ ಶಕ್ತಿ ಆಚರಣೆ ಏನೈತೆ ಅದಕ್ಕೆ ಸಂಬಂಧಪಟ್ಟಂತೆ ನೀನ್ ಕಾರ್ಯ ಮಾಡು. ಪರಸ್ಪರ ವಾಗ್ದಾನಗಳೇನ್ ಲಭ್ಯ ಆಗ್ತಾವ, ಆಗ ಮನುಷ್ಯ ಸಾಮಾನ್ಯನಿಂದ ವಿಶೇಷವಾಗ್ತಾನೆ. ಅಲಿಖಿತ ನಿಯಮಗಳ ವಾಗ್ದಾನಗಳು, ಕಾನೂನುಗಳು ರಚನೆ ಆ ಮನುಷ್ಯನಲ್ಲಿ ಆಗುವ ಕಾರಣದಿಂದ ಆ ಮನುಷ್ಯನ ದೇಹ, ಬುದ್ಧಿ, ಆಚಾರ, ವಿಚಾರ, ಕಾರ್ಯ ಎಲ್ಲವೂ ಕೂಡ ಚೇಂಜ್ ಆಗುತ್ತೆ. ಅದರಿಂದಾಗಿ ನೀವು ಹಿಂದೆ ಇರ್ತಕ್ಕಂಥ ಮನುಷ್ಯನನ್ನ ಆ ಮನುಷ್ಯನಲ್ಲಿ ನೀವು ಕಾಣ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿಯಾಗಿ ಇನ್ನೇನ್ ಸಿದ್ಧಿ ಶಕ್ತಿ ಲಭ್ಯ ಆಗ್ಬೇಕು ಎಂತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನಲ್ಲಿ ದೇಹದಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು, ತೇಜಸ್ಸಾಗುತ್ತೆ, ಮನಸ್ಸು ಶಾಂತ ಆಗ್ತಕ್ಕಂಥದ್ದು ಇರುತ್ತೆ, ಕುತೂಹಲದ ಜೊತೆ ಜೊತೆಗೂ ಕೂಡ ಇರುತ್ತೆ. ಆ ಮನುಷ್ಯ ಸಾಮಾನ್ಯ ಸ್ಥಿತಿಯಿಂದ ವಿಶೇಷವಾದ ಸ್ಥಿತಿಗೆ ಒಂದು ಪರಿವರ್ತಿತ ಆಗ್ತಾರೆ. ಸಿದ್ಧಿ ಹೇಗ್ ಲಭ್ಯ ಆಗುತ್ತೆ, ಲಭ್ಯ ಆದ ನಂತರ ಏನಿರುತ್ತೆ, ಇದೆಲ್ಲ ಕೂಡ ನಾನೀಗ ಆಲ್ರೆಡಿ ವಿಡಿಯೋಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದೇನೆ. ವಿಡಿಯೋಗಳು ಈ ಚಾನೆಲ್ನಲ್ಲಿ ಉಪಸ್ಥಿತವಿದೆ, ನೀವು ಅದನ್ನ ನೋಡ್ಬೋದು ಅಂತ ಹೇಳ್ತಾ, ಒಟ್ಟಾರೆಯಾಗಿ ಟೋಟಲಿ ಹೇಳ್ಬೇಕಂತಂದ್ರೆ ಆ ಒಂದು ಸಂದರ್ಭ ಎಂಬತಕ್ಕಂಥದ್ದೇನಿದೆ, ಎಲ್ಲ ಜೀವರಾಶಿಗಳು ಎಷ್ಟೆಷ್ಟು ಚಲನಶೀಲವಾಗಿದ್ದಂತಹ ಪಕ್ಷದಲ್ಲೂ ಕೂಡ ಆ ಸಮಯದಲ್ಲಿ ಸ್ವಲ್ಪನಾದ್ರೂ ಕಾತರ, ಅದಕ್ಕೆ ಗೋಡೆ ಮರೆ ಆಗಿರ್ಬೋದು ಅಥವಾ ಬಿಲ್ಡಿಂಗ್ಗಳೇ ಮರೆ ಆಗಿರ್ಬೋದು, ಆ ಹಸಿರು ವನಸಿರಿಯ ಮರೆ ಆಗಿರ್ಬೋದು, ಅಥವಾ ಜಲ ನದಿ ಇತ್ಯಾದಿಗಳೇ ಅಡ್ಡಿಯಾಗಿರ್ಬೋದು. ಅಂದ್ರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶ ಎಲ್ಲಿದ್ರೂ ಕೂಡ ನೀವೇನಾದ್ರು ಮೇಲ್ಭಾಗದಲ್ಲಿ ನೀವು ಇದು ನೋಡೋದಾದ್ರೆ ಎಲ್ಲ ಜೀವಗಳನ್ನು ಕೂಡ ಈಗ ಮಳೆ ಬಂದಂತ ಸಂದರ್ಭದಲ್ಲಿ ಮನೆಯಲ್ಲಿ ಹೋಗಿ ಸೇರ್ಕೊಂಡು ಎಲ್ಲ ಟಿವಿ ನೋಡ್ತಾ ಇರ್ತಾರೆ, ಎಲ್ಲ ಟಿವಿ ಕನೆಕ್ಟ್ ಇರ್ತಕ್ಕಂಥದ್ದು. ಹಾಗೆಯೇ ಇವರು ಕೂಡ ಅಷ್ಟೇ, ಒಂದು ದೈವಶಕ್ತಿ ಅನುಗ್ರಹ ಲಭ್ಯ ಆಗುತ್ತೆ ಅಂತಂದ್ರೆ ನೀವು ಮೇಲಿನಿಂದ ನೋಡಿದಂಥ ಪಕ್ಷದಲ್ಲಿ ಎಲ್ಲ ಜೀವ ಜಂತು ಮನುಷ್ಯ ಎಲ್ಲರ ಮನಸ್ಥಿತಿಯು ಕೂಡ ಎಲ್ಲಾದ್ರೂ ಒಂದ್ ಕಡೆ ಕೇಂದ್ರೀಕೃತವಾಗಿರುತ್ತೆ ಒಂದು ಜಾಗದಲ್ಲಿ.
ಆ ಎಲ್ಲ ಜೀವಗಳು ನೀವು ಅನ್ಕೊಂಡಂಗಲ್ಲ ಈ ಪ್ರಕೃತಿ ಸಮಾಜ, ಎಲ್ಲ ಜೀವಗಳು ಕೂಡ ಅಷ್ಟೇ, ಎಲ್ಲ ಕನೆಕ್ಟಿವಿಟಿ ಇದ್ದಾವೆ. ಯಾರು ಜಾಗೃತರಾಗಿ ಆ ಕಡೆ ನೋಡ್ತೀನಿ ಅಂತಂದ್ರೆ ಅವರು ಆ ಕಡೆ ದಿವ್ಯಶಕ್ತಿ ಕಡೆ, ಸಕಾರಾತ್ಮಕ ಕಾರ್ಯ ಕಡೆ ನೋಡ್ಬೋದು. ಯಾರು ನಮ್ಗೆ ಈ ಕಡೆ ಬೇಡ, ನಾವ್ ಇನ್ನೂ ಹಾನಿ ಮಾಡ್ತಾ ಇದ್ದಾರೆ ಆ ಕಡೆನೇ ನೋಡ್ತೀವಿ, ಬಾಂಬ್ ಉಡಾಯಿಸ್ತಾರಂತೆ, ಇಲ್ಲಿ ಅಲ್ಲಿ ಜನನ ಸಾಯಿಸ್ತಾರಂತೆ, ಅಲ್ಲಿ ಮಾಡ್ತಾರಂತೆ, ಈಗ ಸಿಗುತ್ತೆ, ನಾವ್ ಇಷ್ಟೇ ಜನ ಬದುಕ್ಬೋದು, ಮಿಕ್ಕವರೆಲ್ಲ ಹಾಳ್ ಮಾಡಿ ಹಾಗ್ ಮಾಡ್ಬೋದು, ಈಗ ಮಾಡ್ಬೋದು, ಹಿಂಗ್ ಕೂತ ಅಂತ ಅವರು ಆ ಕಡೆ ನೋಡ್ತಾ ಇರ್ತಾರೆ, ಅಲ್ಲೂ ಕೇಂದ್ರೀಕೃತ ಆಗುತ್ತೆ. ಇಲ್ಲಿನ ಎನರ್ಜಿಗಳ ಆಚರಣೆ ಅದನ್ನ ಒಂದು ಗಮನವನ್ನ ಇಟ್ಟು ನೋಡಿದಂಥ ಪಕ್ಷದಲ್ಲಿ ಎಲ್ಲ ಒಂದ್ ರೀತಿಯ ಅದ್ಭುತ, ಜೊತೆಗೆ ಆಶ್ಚರ್ಯವೂ ಹೌದು. ಈ ರೀತಿಯಾಗಿರುತ್ತೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಡಿಯೋಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನು ಕೂಡ ಅವಲೋಕಿಸೋಣ, ತಿಳಿಯೋಣ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡಮಂತದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಳಿಗೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಇದನ್ನು ಬಳಸಿ ನೋಡಿ. ಯಾವಾಗ ಸಮಸ್ಯೆಗಳು ಕಡಿಮೆ ಆಗ್ತಾವಾಗ ಇದನ್ನು ಬಿಡ್ಬೋದು, ಯಾವಾಗ ಸಮಸ್ಯೆಗಳು ಇರ್ತಾವೆ ಅಂತ ಸಂದರ್ಭದಲ್ಲಿ ಬಳಸ್ಬೋದು. ಇದು ಯಾವುದೇ ರೀತಿಯಾದಂಥ ಹಾನಿಕಾರಕ ಖಂಡಿತ ಅಲ್ಲ. ತಲೆಗೆ ಹಚ್ಚತಕ್ಕಂಥ ಆಯಿಲ್ ಕೂಡ ಇದೆ. ತಲೆ ಕೂದಲು ಉದುರೋಗಿದ್ರು ಕೂಡ ಅದರಿಂದ ಅನುಕೂಲ ಲಭ್ಯ ಆಗುತ್ತೆ. Phone number 6364205078. ಆತ್ಮ ಸಮಸ್ಯೆ ಇದ್ರೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಇದೆ. ಸ್ನಾನಕ್ಕೆ ಲೇಪನವನ್ನು, ಮೈಗೆ ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡ್ತಕ್ಕಂಥದ್ದು. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಸಮಯ ಆಗ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.